ಹಾಯ್, ನಮಸ್ಕಾರ ಬಿಸ್ನೆಸ್ ಓನರೇ. ಇವತ್ತು ನಾನು ಬರ್ತಾ ಬಂದಿದ್ದು ಕಾಶಿನಾಥ್ ಚನ್ವೀರ್ ಅಂತ ಬಾಗಲಕೋಟೆ ಡಿಸ್ಟಿಕ್ಕಿಂದ. ನಮ್ಮದು ಬಂದುಬಿಟ್ಟು ಇಂಟೀರಿಯರ್ ಬಿಸ್ನೆಸ್ಸು. ಇವತ್ತು ಇಂಟೀರಿಯರ್ ಬಿಸ್ನೆಸ್ಸಲ್ಲಿ ನಾನು ಇವತ್ತು ಸಕ್ಸಸ್ ಕಂಡು, that is for B T ಐಯಿಂದ ಎಲ್ಲ ಥರದಿಂದ ಇವತ್ತು ಬಿಸ್ನೆಸ್ ಮ್ಯಾನ್ ಆಗಿ, ಫ್ಯಾಮಿಲಿ ಆಗಿ ಇವತ್ತು ಸಮಾಜದ ಒಳ್ಳೆಯ ಒಂದು ಸಕ್ಸಸ್ ಅನ್ನು ಕಂಡಿದ್ದೇನೆ. That is for B T A. ಹಾಗಾಗಿ ಇವತ್ತು ಮೈಸೂರು ಭಾಗದಲ್ಲಿರುವಂಥ ಎಲ್ಲ ಬಿಸ್ನೆಸ್ ಮ್ಯಾನ್ಗಳು, ಇವತ್ತು ನೀವು ನಿಮ್ಮ ಬಿಸ್ನೆಸ್ನಲ್ಲಿ ಸಕ್ಸಸ್ ಆಗಬೇಕಾ, ನೀವು ನಿಮ್ಮ ಬಿಸ್ನೆಸ್ಸನ್ನು ಸೆಕೆಂಡ್ ಲೆವೆಲ್ಗೆ ಹೋಗ್ಬೇಕಾ, ಹಾಗಿದ್ರೆ ಇವತ್ತು ಮೈಸೂರಲ್ಲೇ ನಮ್ಮದೇ B T A chapter opening ಆಗಿದೆ. ಹಾಗಾಗಿ ಇಲ್ಲಿ ಬಂದು ನೀವು ಒಂದ್ಸಲ ವಿಸಿಟ್ ಮಾಡಿ ನಿಮ್ಮ ಬಿಸ್ನೆಸ್ ಲೆವೆಲ್ ಬಿಸ್ನೆಸ್ಸನ್ನು ಸೆಕೆಂಡ್ ಲೆವೆಲ್ಗೆ ತೊಗೊಂಡೋಗಿ. Thank you.
Hi, ನಮಸ್ಕಾರ. ಸೊ ನಾನು ಮೈಸೂರಿಂದ ಮಾತಾಡ್ತಾ ಇದ್ದೀನಿ. ನಾನು ಉಷಾ ಅಂತ ನನ್ನ ಹೆಸರು. ನಾನು ಮ್ಯಾನುಫ್ಯಾಕ್ಚರಿಂಗ್, ಸೋಡಾ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಅಮ್ಮ ಮಸಾಲ ಪ್ರಾಡಕ್ಟ್ಸ್, ಹರ್ಬ್ ಪ್ರಾಡಕ್ಟ್ಸ್ ಅಂತ ಮಲ್ಟಿಮಲ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ಮೈಸೂರಿನವರಾಗಿದ್ದೀರಾ, ನೀವು ಕೂಡ ಬಿ ಟಿ ಎನಲ್ಲಿ ಬೆಳಿಬೇಕಾ, ಬಿಸ್ನೆಸ್ಸಲ್ಲಿ ಗ್ರೋತ್ ಬೆಳಿಬೇಕಾ ಅನ್ನೋದಾದರೆ ಬನ್ನಿ, ನಮ್ಮ ಬಿ ಟಿ ಎ ಅಕಾಡೆಮಿಗೆ ಜಾಯ್ನ್ ಆಗಿ. ಇದು ಮೈಸೂರಿನಲ್ಲೇ, ನೀವೇನು ಬ್ಯಾಂಗ್ಳೂರ್ಗೆ ಹೋಗಬೇಕಾಗಿಲ್ಲ, ಮೈಸೂರಿನಲ್ಲೇ ಹೊಸ ಚಾಪ್ಟರ್ ಇವತ್ತಿನ ದಿವಸ ಓಪನಿಂಗ್ ಸೆರೆಮನಿ ಆಗ್ತಾ ಇದೆ. ಖಂಡಿತ ಇಲ್ಲಿಗೆ ಬನ್ನಿ, ನೀವು ಕೂಡ ಗ್ರೋತ್ ಆಗಿ ಮುಂದೆ ಬನ್ನಿ, ಬೆಳೀರಿ.
ಹಾಯ್, ನಮಸ್ಕಾರ. This this is Chetana, civil engineer from Rajajinagar, Bangalore. ಇವತ್ತು ನಾನು ಯಾಕೆ ಇಲ್ಲಿ ಮೈಸೂರು ಬಂದಿದ್ದೀನಿ ಅಂದರೆ, ನಮ್ಮದು ಹೊಸ office B T H start ಆಗಿದೆ ಇಲ್ಲಿ. ನಿಮಗೂ ಕೂಡ ಕನ್ಸ್ಟ್ರಕ್ಷನಲ್ಲಿ ಬೆಳಿಬೇಕಂತ ಆಸೆ ಇದೆಯಾ? ಹಾಗಾದರೆ ಬನ್ನಿ, ಬಿ ಟಿ I join ಆಗಿ. ಶೋರ್ ನೀವು ಗ್ರೋತ್ ಆಗ್ಬೋದು. Thank you.
Hi, excellent evening. ನನ್ನ ಹೆಸರು ಮೋಹನ್ ಕುಮಾರ್, owner of Building Master Checkup, ಬೆಂಗಳೂರಿಂದ ಬಂದಿದ್ದೀನಿ. ಸ್ನೇಹಿತರೆ, ಸಣ್ಣ ಉದ್ಯಮಿಯಿಂದ ದೊಡ್ಡ ಉದ್ಯಮಿಯವರಿಗೆ ಒಂದು ಒಳ್ಳೆಯ ಶುಭ ವಿಚಾರ ಮೈಸೂರಲ್ಲಿ ಏನಂದರೆ, ಬಿ ಟಿ ಎ ಸಂಸ್ಥೆ ಅನ್ನೋದು ಆನ್ಲೈನ್ ಇದೆ, ಆಫ್ಲೈನಲ್ಲಿ ಮೈಸೂರಲ್ಲಿ ಚಾಪ್ಟರು ಓಪನ್ ಆಗಿದೆ. ಸೊ ನೀವೆಲ್ಲರೂ ಬಂದು ಇಲ್ಲಿ ಫಿಸಿಕಲ್ ಆಫೀಸ್ನ ಎಕ್ಸ್ಪೀರಿಯನ್ಸ್ನ ನೀವು ನೀವು ಅನುಭವಿಸ್ಬೋದು. ಆಮೇಲೆ ನಿಮ್ಮ ಬಿಸ್ನೆಸ್ ಚಿಕ್ಕದಾಗಲಿ ದೊಡ್ಡದಾಗಲಿ ಯಾವುದನ್ನು ಕೂಡ ಚಿಕ್ಕದಿರೋ ದೊಡ್ಡದಾಗಿ ಬೆಳೆಸ್ಬೋದು, ದೊಡ್ಡದಿರೋ ಇನ್ನೂ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳಿಬೋದು. ಸೊ ಹಾಗಾಗಿ ನಮ್ಮದು ಬಿಲ್ಡಿಂಗ್ ಮಾಸ್ಟರ್ ಚೆಕಪ್ಪು. ಸೊ ಯಾರೇ ಒಂದು ಬಿಲ್ಡಿಂಗ್ ಲೈನಲ್ಲಿ ಏನೇ ಬಿಸ್ನೆಸ್ ಮಾಡ್ತಾರೆ ಕೂಡ ಅವ್ರು ಬಂದು ಇಲ್ಲಿ ಬಿಸ್ನೆಸ್ಸನ್ನು ತಿಳ್ಕೊಂಡು ತಮ್ಮ ಬಿಸ್ನೆಸ್ಸನ್ನು ಎಲಾಬ್ರೇಟ್ ಮಾಡೋದಕ್ಕೆ ಒಳ್ಳೆಯ ಅವಕಾಶ. ಮೈಸೂರಿನ ಎಲ್ಲ ಉದ್ಯಮಿ ಮಿತ್ರರಿಗೆ ನನ್ನ ಕರೆಯೋಲೆ. Thank you, ಬನ್ನಿ.
ಬಿ ಟಿ ಎ ಅಂದ್ರೇ ಹೈ ಜೋಶ್, ಹೈ ಎನರ್ಜಿ. ಬಿಸ್ನೆಸ್ ಓನರ್ಸ್ಗೆ ಯಾವಾಗಲೂ ಹೈ ಜೋಶ್, ಹೈ ಎನರ್ಜಿ ಇದ್ದರೆ ಯಾವಾಗಲೂ ಒಂದು ಪಾಸಿಟಿವ್ ಮೈಂಡ್ಸೆಟ್ ಇರುತ್ತೆ. ಸೊ ಆ ಪಾಸಿಟಿವ್ ಮೈಂಡ್ಸೆಟ್ ನಿಮಗೂ ಬೇಕು, ನಿಮಗೂ ನಿಮಗೂ ಪಾಸಿಟಿವ್ ಮೈಂಡ್ಸೆಟ್ ಕ್ಯಾರಿ ಔಟ್ ಆಗಬೇಕು ಅಂದರೆ B T A community join ಆಗಿ. So all Mysore business entrepreneurs, join Mysore B T A chapter and you grow your business to next level. Thank you.
Hi, ನನ್ನ ಹೆಸರು ರೂಪಾ. ನಾನು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ರನ್ ಮಾಡ್ತಾ ಇದ್ದೇನೆ. ಆ್ಯಕ್ಚುಲಿ ಬಿ ಟಿ ಎಗೆ ಬಂದು ತುಂಬ ರೀತಿ ಬಿಸ್ನೆಸ್ ಹೇಗೆ ನಾನು ನಡೆಸಬೇಕು ಅನ್ನೋದನ್ನು ತುಂಬ ರೀತಿ ಆ, ಏನೇನೆಲ್ಲ ನಮಗೆ ಬೇಕಾಗತ್ತೆ ಇನ್ಫಾರ್ಮೇಷನ್, ಅದು ನನಗೆ ಬಿ ಟಿ ಎಯಿಂದ ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಸಿಗ್ತಾ ಇದೆ. ಈಗ ಮೈಸೂರಿನಲ್ಲಿ ಬಿಸ್ನೆಸ್ ಓನರ್ಸ್ಗೆ ಹೆಲ್ಪ್ ಆಗೋ ಥರ, ಬಿಸ್ನೆಸ್ಗೆ ಅವರು ಅವ್ರ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಗ್ತಾ ಇದೆ. ಬಿ ಸಿ ಬಿ ಟಿ ಎದು ಒಂದು ಆಫೀಸ್ ಮೈಸೂರಲ್ಲಿ ಓಪನ್ ಆಗ್ತಾ ಇದೆ. ಯಾರಿಗೆಲ್ಲ ಬಿಸ್ನೆಸ್ ಬಗ್ಗೆ ಒಂದು ನಾಲೆಡ್ಜ್ ಬೇಕು, ಇನ್ಫಾರ್ಮೇಷನ್ ಬೇಕು, ಅವ್ರ ಬಿಸ್ನೆಸ್ಸಲ್ಲಿ ಬೆಳಿಬೇಕು ಅನ್ನೋ ಇಂಟ್ರೆಸ್ಟ್ ಇದೆ, ಖಂಡಿತ ನೀವು ಇಲ್ಲಿ ಸತ್ಯ ಸರ್ನ ಮೀಟ್ ಮಾಡ್ಬೋದು. ಬಿ ಟಿ ಎಯಿಂದ ನಿಮಗೆ ಇನ್ಫಾರ್ಮೇಷನ್ ತೊಗೊಂಡು ನಿಮ್ಮ ಬಿಸ್ನೆಸ್ನಲ್ಲಿ ನೀವು ಗ್ರೋತ್ ಕಾಣ್ಬೋದು. Thank you so much. So ಎಲ್ಲ ಮೈಸೂರಲ್ಲಿ ಯಾರ್ಯಾರೆಲ್ಲ ಬಿಸ್ನೆಸ್ ಮಾಡ್ತಿದ್ದೀರಾ, you can come and visit Satya sir and take the like like information from the B T A. Thank you so much.
Hello, hi, ನನ್ನ ಹೆಸರು ಸೋಮ್ ಸುಂದರ್ ಅಂತ, ಮೈಸೂರಿಂದ ಬಂದಿದ್ದೀನಿ. ನಾನು ಫಾಸ್ಟ್ ಟೆನ್ ಇಯರ್ಸಿಂದ ಲ್ಯಾಬ್ ಬಿಸ್ನೆಸ್ ನಡೆಸ್ತಾ ಇದ್ದೀನಿ. ನಾನು ಇನ್ನೂ ಹೆಚ್ಚು ಗ್ರೋತ್ ಆಗಬೇಕು ಅಂತ ನಾನು ಬಿ ಟಿ ಎಗೆ ಜಾಯ್ನ್ ಆಗಿದ್ದೀನಿ. ಈಗ ಬಿ ಟಿ ಎನೇ ನಾನು ಬಿ ಟಿ ಎನ ಬೆಂಗಳೂರಿಗೆ ಹೋಗಿ ಜಾಯ್ನ್ ಆಗಿದ್ದೀನಿ. ಬಟ್ ಬಿ ಟಿ ಎ ಇವಾಗ ಮೈಸೂರು ಬಂದು ಜ ಮೈಸೂರಲ್ಲಿದೆ. ನಿಮ್ಮ ಬಿಸ್ನೆಸ್ನ ಅತಿ ಎತ್ತರಕ್ಕೆ ಬೆಳೆಸ್ಕೋಬೇಕಾ? ದಯವಿಟ್ಟು ಬಂದ್ಬಿಟ್ಟು ಬಿ ಟಿ ಎನ ಜಾಯ್ನ್ ಆಗಿ. Thank you.
Hi business owners, ನನ್ನ ಹೆಸರು ಚೇತನ್ ಕುಮಾರ್, ಗಿಫ್ಟ್ ಪ್ರೋ, ಬೆಂಗಳೂರಿಂದ. ಸೊ ನಾನು ನನ್ನ ಒಂದು ಬಿಸ್ನೆಸ್ನ ಟೆನ್ ಎಕ್ಸ್ ಆಗಿ ಯಾವ ರೀತಿ ಗ್ರೋತ್ ಮಾಡಿದ್ದೀನಿ ಅಂತ ಬಿ ಟಿ ಎ ಜಾಯ್ನ್ ಆದಾಗ. ಸೊ ಈಗ ನಮ್ಮ ಬಿ ಟಿ ಎ ಮೈಸೂರಿನಲ್ಲಿದೆ, ಮೈಸೂರು ವಿಜಯನಗರ ಸೆಕೆಂಡ್ ಸ್ಟೇಜ್. ನೀವು ಕೂಡ ಬನ್ನಿ, ಟೆನ್ ಎಕ್ಸ್ ಗ್ರೋತ್ ಮಾಡಿ.
ಹಾಯ್, ನನ್ನ ಹೆಸರು ಚಿದಾನಂದ್ ಅಂತ ಹೇಳಿ, ಡಿಸೈನ್ ಎಲಿಮೆಂಟ್ಸ್ನ ಫೌಂಡರ್. ನಾನು ಬಿ ಟಿ ಎಗೆ ಜಾಯ್ನ್ ಆಗಿ ಕೇವಲ ಮೂರು ತಿಂಗಳಾಗಿದೆ. ಇದರಲ್ಲಿ ನನ್ನ ಬದಲಾವಣೆಗಳು, ನನ್ನನ್ನು ನಾನು ತುಂಬ ಬದಲಾಯಿಸ್ಕೊಂಡಿದ್ದೀನಿ ಹಾಗೂ ಸೆಲ್ಫ್ ಕಾನ್ಫಿಡೆನ್ಸ್ ಡೆವಲಪ್ ಆಗಿದೆ. ಹಾಗೂ ಈ ನನಗೆ ಖುಷಿ ತರುವಂಥ ವಿಚಾರ ಏನಂತಂದರೆ, ಈ ಒಂದು ಏನು ನೋಡ್ತಾ ಇದ್ದೀರಾ ಇಂಟೀರಿಯರು, ಇದನ್ನು ನಾನೇ ಡಿಸೈನ್ ಮಾಡಿ ಹಾಗೂ ಎಕ್ಸಿಕ್ಯೂಟ್ ಮಾಡಿದ್ದೀವಿ. ಇದು ನಮಗೆ ಸತ್ಯ ಸರ್ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋದಕ್ಕೆ ನನಗೆ ಇಷ್ಟ ಆಗ್ತಿದೆ. ಹಾಗೂ ಈ ಒಂದು ಎರಡನೇ ಶಾಖೆನ ನಮ್ಮ ಸ್ನೇಹಿತರಾದ ಸತ್ಯ ಅವರು ಈ ಬಿ ಟಿ ಎ ಚಾಪ್ಟರ್ನ ಮೈಸೂರಿನಲ್ಲಿ ಓಪನ್ ಆಗಿದೆ. ಹಾಗೂ ಇಲ್ಲಿರುವಂಥ ಬಿಸ್ನೆಸ್ ಮಾಡುವಂಥ ಎಲ್ರಿಗೂ ಇದು ಸಂತೋಷದ ಸುದ್ದಿ. ಇಲ್ಲಿ ನಿಮ್ಮ ಇದನ್ನು ಬಿಸ್ನೆಸ್ನ ಡೆವಲಪ್ ಮಾಡ್ಕೋಬೋದು, ಬಂದು ಜಾಯ್ನ್ ಆಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಯ್ ಮೈಸೂರು, ನಾವಿವತ್ತು ಮೈಸೂರಲ್ಲಿದ್ದೀವಿ. ಸೊ ಏನಕ್ಕಂದರೆ B T A Mysuru chapter open ಮಾಡ್ತಾ ಇದ್ವಿ. ಸೊ ಇವತ್ತು ನಮ್ಮ ಬಿಸ್ನೆಸ್ಸಲ್ಲಿ ಸ್ಟಾರ್ಟಿಂಗ್ ಲೆವೆಲಲ್ಲಿ ನಮಗೆ ತುಂಬ ತೊಂದರೆ ಆಗ್ತಾ ಇರುತ್ತೆ. ಸೊ ಬಿಸ್ನೆಸ್ ಯಾವ ಥರ ಸ್ಟಾರ್ಟ್ ಮಾಡಬೇಕು, ಸೊ ಬಿಸ್ನೆಸ್ ಕಸ್ಟಮರ್ನ ಯಾವ ಥರ ಅಟ್ರಾಕ್ಟ್ ಮಾಡಬೇಕು, ಸೊ ಅದಕ್ಕೆ ಫೈನಾನ್ಷಿಯಲ್ ಸ್ಟ್ರಗಲ್ ತುಂಬ ಪಡ್ತಾ ಇರ್ತೀವಿ. ಸೊ ಈ ಫೈನಾನ್ಷಿಯಲ್ ಸ್ಟ್ರಗಲ್ನ ನಾವು ಯಾವ ರೀತಿ ಓವರ್ಕಮ್ ಮಾಡಬೇಕು, ಮತ್ತು ಲೋಕಲ್ ಇಶ್ಯೂಸ್ ಆಗಲಿ, ಸೊ ಮತ್ತು ನಮ್ಮ ಗೌರ್ಮೆಂಟ್ ಅಥಾರಿಟೀಸ್ ಪರ್ಮಿಷನ್ಸ್ ಆಗಲಿ, ಇನ್ನಿತರ ಎಲ್ಲ ವಿಷಯದಲ್ಲಿ ಕೂಡ ನಮಗೆ ಸ್ಟಾರ್ಟಿಂಗಲ್ಲಿ ತುಂಬ ಸ್ಟ್ರಗಲ್ ಪಡ್ತಾ ಇರ್ತೀವಿ. ಸೊ ಇದಕ್ಕೆಲ್ಲ ಒಂದು ಸೊಲ್ಯೂಷನ್ ಅಂದರೆ ನಮ್ಮ ನೀವು ಬಿ ಟಿ ಎಗೆ ಜಾಯ್ನ್ ಆಗಿ. ಸೊ ಆ ಬಿ ಟಿ ಎ ಚಾಪ್ಟ್ರು ಈಗ ಆನ್ಲೈನಲ್ಲಿ ಇತ್ತು ಇಷ್ಟು ದಿವಸ, ಈಗ ಮೈಸೂರು ಚಾಪ್ಟರ್ ಓಪನ್ ಆಗಿದೆ. ಸೊ ಎಲ್ಲರೂ ನೀವು ಬಿ ಟಿ ಎ ಮೈಸೂರು ಚಾಪ್ಟರ್ಗೆ ಓಪನ್ ಆಗಿ, ಸೊ ನಿಮ್ಮ ಬಿಸ್ನೆಸ್ಸನ್ನು ಸ್ಕೇಲ್ ಅಪ್ ಮಾಡಿ, ಟೆನ್ ಎಕ್ಸ್ ಗ್ರೋತಲ್ಲಿ ಕೂಡ ನೀವು ಬೆಳೀರಿ. Thank you Mysuru.
Hi all, ನನ್ನ ಹೆಸರು ತೋಟಪ್ಪ ಅಂಥೇಳಿ. ನಾನು ಬೆಂಗಳೂರು. ಸಾರಿ ಬಿಸ್ನೆಸ್ ಆಟೋಮೇಷನ್ ಆಟೋಮೇಷನ್ ಅಂತಂದು ಕಲ್ತಿದ್ದು ವರ್ಡ್ ನಾ ಬಿ ಟಿ ಎದಲ್ಲಿ. ವಿಸನ್ ಇರಬೇಕು, ಈ ರೀತಿ ವಿಸನ್ ಇಟ್ಕೊಂಡು ಮಾಡಬೇಕು. ನಮ್ಮನ್ನು ಕ್ವಾಂಟಮ್ ಜರ್ನಿ ಹೆಂಗಿರುತ್ತೆ ಅಂತ ಮಾಡ್ಕೋಬೇಕು. ನಮಗೀಗ ಚಾಪ್ಟರ್ ಟೂ ಮೈಸೂರಲ್ಲಿ ಓಪನ್ ಆಗ್ತಾ ಇದೆ. ನೀವೇನಾದರೂ ಆಟೋಮೇಷನ್ ಮಾಡಿ ನಿಮ್ಮ ಸಾರಿ ಬಿಸ್ನೆಸ್ ಇನ್ನೂ ಡೆವಲಪ್ಮೆಂಟ್ ಮಾಡ್ಬೇಕಾ? ಬಿ ಟಿ I join ಆಗಿ. ನಿಮ್ಮ ಇರುವಂಥ ಈ ಒಂದು ಮೈಸೂರಲ್ಲಿ ಯಾರು ಸಾರಿ ಬಿಸ್ನೆಸ್ಸು, ಯಾರು ಹೋಲ್ಸೇಲ್ ಆಗಿ ಇದು ಮಾಡ್ತಾ ಇದ್ದೀರಿ, ಜಾಯ್ನ್ ಆಗಿ. ನನ್ನ ಹಾಗೆ ಫ್ರೀ ಆಗಿರ್ಬೋದು, ಆಟೋಮೇಷನ್ ಮಾಡಿದರೆ ಹ್ಯಾಪಿ ಆಗಿರ್ತೀವಿ ಅಂತ ಹೇಳಿ ಕಲಿಸ್ಕೊಟ್ಟಂಥ ಒಂದು ಬಿ ಟಿ ಐ ಟೀಮ್ಗೆ ಧನ್ಯವಾದಗಳು. ಈ ಒಂದು ಚಾಪ್ಟರ್, ಸೆಕೆಂಡ್ ಚಾಪ್ಟರ್ ಇಲ್ಲಿ ಓಪನ್ ಆಗಿದೆ. ಸತ್ಯ ಸರ್, ಸತ್ಯ ಅವರು ಕೂರ್ಗ್ ಅವರು ಕೂಡ ನನ್ನ ಜೊತೆಯಲ್ಲಿ ಬಂದಿದ್ದಾರೆ. ಹಾಯ್ ಸತ್ಯ, ವೆರಿ ನೈಸ್. ಇವತ್ತು ಈ ಚಾಪ್ಟರ್ ಓಪನ್ ಆಗಿದ್ದಕ್ಕೆ ತಮ್ಗೆ ಕೂಡ ಕಂಗ್ರ್ಯಾಚುಲೇಷನ್ಸ್. ನನ್ನ ಒಂದು ಸಾರಿ ಬಿಸ್ನೆಸ್ ಮಾಡೋರು ಇಲ್ಲಿ ಎಷ್ಟೋ ಜನ ಇದ್ದಾರೆ ಮೈಸೂರಲ್ಲಿ, ಅವ್ರಿಗೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿಕೊಡ್ತೀನಿ. ಆ ಒಂದು ನೀವು ಚಾಪ್ಟರನ್ನು ಮುಂದುವರ್ಸ್ಬೇಕಂತಂದು ಧನ್ಯವಾದ ಇವತ್ತು, ಕಂಗ್ರ್ಯಾಚುಲೇಷನ್ಸ್, thank you.
ಇಷ್ಟು ಜನ ಮಾತಾಡಿದ್ದು ಕೇಳಿಸ್ಕೊಂಡ್ರಲ್ಲ, ಈ ಬಿಸ್ನೆಸ್ಸಲ್ಲಿವ್ರು ನೀವಾ ಅಥವಾ ಈ ಬಿಸ್ನೆಸ್ಸಲ್ಲಿ ಇಲ್ಲದೆ ಹೋದ್ರೂ ಕೂಡ ನಿಮ್ಮ ಬಿಸ್ನೆಸ್ ಬೆಳೆಸ್ಬೇಕಾ? ಹಾಗಾದರೆ ನಾವು ನಿಮ್ಮ ನಿಮ್ಮ ಜಿಲ್ಲೆನಲ್ಲಿ ನಾವು ಬಿಸ್ನೆಸ್ ಟೈಕೂನ್ ಅಕಾಡೆಮಿಯ ಚಾಪ್ಟರ್ಸ್ಗಳನ್ನ ಓಪನ್ ಮಾಡ್ತಾ ಇದ್ದೀವಿ. ನೀವು ಬರೀ ಆನ್ಲೈನ್ ಕಲಿತಾ ಇರೋ ಜೊತೆಗೆ ಆಫ್ಲೈನ್ ಟಚ್ ಕೂಡ ತಂದಿದ್ದೀವಿ. ಮೈಸೂರಲ್ಲಿದೆ. ನೀವು ಮೈಸೂರಿನ ಉದ್ಯಮಿ ಆಗಿದ್ದು ನಿಮ್ಮ ಉದ್ಯಮ ಲೋಕಲ್ ಟು ಗ್ಲೋಬಲ್ ಮಾಡಬೇಕಾ? ಸೊ ರಿಜಿಸ್ಟರ್ ಆಗಿ ನಿಮಗೆ ಕಾಲ್ ಬರುತ್ತೆ ನಮ್ಮ ಮೈಸೂರು ಚಾಪ್ಟರ್ ಆಫೀಸಿಂದ. ಆಫೀಸ್ ಬರ್ಬೋದು ಅಥವಾ ಆನ್ಲೈನ್ ಕ್ಲಾಸಲ್ಲಿ ಅಟೆಂಡ್ ಮಾಡ್ಬೋದು. ಟಚ್ ಪಾಯಿಂಟ್ ಓಪನ್ ಮಾಡಿದ್ದೀವಿ. ನಿಮ್ಮ ಬಿಸ್ನೆಸ್ನ ಲೋಕಲ್ ಟು ಗ್ಲೋಬಲ್ ತೊಗೊಂಡೋಗೋದು, high profit automated business build ಮಾಡಿ ಹ್ಯಾಪಿ ಬಾಸ್ ಮಾಡೋದು ನಮ್ಮ ಬಿಸ್ನೆಸ್ ಟೆಕ್ ಅಕಾಡೆಮಿಯ ಮುಖ್ಯವಾದ ಉದ್ದೇಶ. Sign up and see you there. Thank you.